ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ, ಶುಭ ಬೆಳಗು. ಇವತ್ತಿನ ಪತ್ರಿಕೆಗಳನ್ನು ಹಿಡಿದುಕೊಂಡು ಮೀಡಿಯಾ ವಾಚ್ಗೆ ಬಂದಿದ್ದೇನೆ. ಇವತ್ತಿನ ಸುದ್ದಿಯ ಹಿಂದಿನ ಸುದ್ದಿ ಯಾವುದು? ಸುದ್ದಿಯ ಮೇಲಿನ ಒಂದು ಗುದ್ದು, ಸುದ್ದಿಯ ಮೇಲಿನ ಒಂದು ಕ್ಷಕಿರಣ, ಸುದ್ದಿಯ ಒಂದು ವಿಶ್ಲೇಷಣೆ. ಸೊ ಇವತ್ತಿನ ಪತ್ರಿಕೆಗಳಲ್ಲಿ ಮೊದಲ ಸುದ್ದಿ, ಸೊ ರಾಜಸ್ಥಾನ ಬಿಕ್ಕಟ್ಟು, ಅಧಿವೇಶನಕ್ಕೆ ಕಾಂಗ್ರೆಸ್ ಒತ್ತಾಯ, ಅಗತ್ಯವೇನು ಎಂದು ಪ್ರಶ್ನಿಸಿದ ರಾಜ್ಯಪಾಲ, ವಿಶ್ವಾಸಮತಕ್ಕೆ ಗೆಹ್ಲೋತ್ ಹಠ ಅಂತ. ಸೊ ಜನತಂತ್ರ ಎಲ್ಲಿವರೆಗೆ ಬಂತು ನೋಡಿ. ಅಲ್ಲಯ್ಯ, ನಿಮಗೇನಾದರೂ ಬಹುಮತ ಇದ್ದರೆ ನೀವು ಸದನದಲ್ಲಿ ಪ್ರೂವ್ ಮಾಡುವಂತ ಒತ್ತಾಯ ಮಾಡೋದು ಬದಲು ನಾನು ಸದನದಲ್ಲಿ ಬಹುಮತವನ್ನು ಪ್ರೂವ್ ಮಾಡ್ತೀನಿ ಅಂದರೆ ನಿನಗೇನ್ರಿ ಅರ್ಜೆಂಟು, ಮುಚ್ಕೊಂಡು ಕೂತ್ಕೊಳ್ಳಯ್ಯ ಅಂತ ರಾಜ್ಯಪಾಲ ಹೇಳೋ ಕೆಲಸ. ರಾಜ್ಯಪಾಲರ ಹುದ್ದೆ ರಬ್ಬರ್ ಸ್ಟಾಂಪ್ ಆಗಿದ್ದು ಕಾಂಗ್ರೆಸ್ ಕಾಲದಲ್ಲಿ. ಕಾಂಗ್ರೆಸ್ ರಾಜ್ಯಪಾಲರನ್ನ ಸಂಪೂರ್ಣವಾಗಿ ರಬ್ಬರ್ ಸ್ಟಾಂಪ್ ಮಾಡಿ ಬಳಸ್ಕೊಡ್ತು. ಈಗ ಅದೇ ಬೂಮ್ರಾಂಗ್ ಆಗ್ತಿದೆ. ಈಗ ಭಾರತೀಯ ಜನತಾ ಪಕ್ಷ ಅದನ್ನ ಇಡೀ ರಾಜ್ಯಪಾಲರನ್ನು ಒಂದು ತಮ್ಮ ಏಜೆಂಟ್ರುಗಳನ್ನಾಗಿ ರಬ್ಬರ್ ಸ್ಟಾಂಪ್ ಸಂಪೂರ್ಣವಾಗಿ ಪರಿವರ್ತನೆ ಮಾಡಿದೆ. ಆ ಕ್ರೆಡಿಟು ಈ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಹೋಗಬೇಕು. ಎಸ್, ಕಾಂಗ್ರೆಸ್ ರಾಜ್ಯಪಾಲರ ಹುದ್ದೆಯನ್ನು, ಅದರ ಗೌರವವನ್ನು ನಾಶಪಡಿಸಿದ್ರೆ ಆ BJP ಅದನ್ನು ಮುಂದುವರಿಸಿದೆ ಅನ್ನುವುದು ಎಸ್ ಭಾಳ ಮುಖ್ಯವಾದ್ದು. ಈ ಸುದ್ದಿ ಏನು ಹೇಳುತ್ತೆ ಅನ್ನೋದು ಮೊದಲು ನೋಡೋಣ. ಸಚಿನ್ ಪೈಲಟ್ ನೇತೃತ್ವದಲ್ಲಿ 18 ಕಾಂಗ್ರೆಸ್ ಶಾಸಕರು ಬಂಡಾಯ ಎದ್ದ ನಂತರದ ದಿನಗಳಲ್ಲಿ ರಾಜಸ್ಥಾನದಲ್ಲಿ ಅಧಿಕಾರಕ್ಕಾಗಿ ನಡೆಯುತ್ತಿರುವ ಕಣ್ಣು ಮುಚ್ಚಾಲೆ ಮುಂದುವರಿದಿದೆ. ವಿಶ್ವಾಸಮತ ಸಾಬೀತು ಮಾಡುವುದಕ್ಕಾಗಿ ವಿಧಾನಸಭೆ ಅಧಿವೇಶನ ಕರೆಯಬೇಕು ಎಂದು ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋತ್ ಅಥವಾ ರಾಜ್ಯಪಾಲ ಕಲ್ರಾಜ್ ಮಿಶ್ರಾ ಮೇಲೆ ಒತ್ತಡ ಹೇರಿದ್ದಾರೆ. ಆದರೆ ಈಗ ಅಧಿವೇಶನ ಕರೆಯುವ ಅಗತ್ಯ ಏನು ಅಂತ ರಾಜ್ಯಪಾಲರು ಪ್ರಶ್ನಿಸಿದ್ದಾರೆ. ಮೊದಲನೇದಾಗಿ, ಸಚಿನ್ ಪೈಲಟ್ ನೇತೃತ್ವದ 18 ಕಾಂಗ್ರೆಸ್ ಶಾಸಕರು ಬಂಡಾಯ ಎದ್ದ ನಂತರ ದಿನಗಳಲ್ಲಿ ರಾಜಸ್ಥಾನದಲ್ಲಿ ಅಧಿಕಾರಕ್ಕಾಗಿ ನಡೆಯುತ್ತಿರುವ ಕಣ್ಣು ಮುಚ್ಚಾಲೆ ಮುಂದುವರಿದಿದೆ ಅಂತ ಈ ಸುದ್ದಿಯನ್ನು ಪ್ರಾರಂಭ ಮಾಡಬೇಕು. ಅಥವಾ ಬಹುಮತ ಇರುವ ಅಶೋಕ್ ಗೆಹ್ಲೋತ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವ ಯತ್ನ ಮುಂದುವರೆದಿದೆ ಅಂತ ಹೇಳಬೇಕು ಸುದ್ದಿಯನ್ನು. ಸುದ್ದಿ ಬಯಾಸ್ಡ್ ಆಗುವ ಬಗೆ ಯಾವುದು ನೋಡಿ. ಸೊ ಇದನ್ನ ಕಣ್ಣು ಮುಚ್ಚಾಲೆ ಅಧಿಕಾರಕ್ಕಾಗಿ ಬಂಡಾಯ ಎದ್ದ ನಂತರ ಕಣ್ಣು ಮುಚ್ಚಾಲೆ ಮುಂದುವರೆದಿದೆ ಅನ್ನುವ ಮಾತನ್ನು ಹೇಳ್ತಾರೆ. ಇಲ್ಲಿ ಇಡೀ ಪೈಲಟ್ ಅವರ ಜನತಂತ್ರಿ ವಿರೋಧ ನೀತಿ, ಅದರ ಹಿಂದಿರುವ ಭಾರತೀಯ ಜನತಾ ಪಕ್ಷದ ಕುಮ್ಮಕ್ಕು ಈ ಬಗ್ಗೆ ವರದಿ ಹೇಳದೇ ಇಲ್ಲ. ಮಾಧ್ಯಮ ಹೇಗೆ ಪಾರ್ಟಿಸಾನ್ ಆಗಿದೆ, ಮಾಧ್ಯಮ ಹೇಗೆ you see that BJPಯ ಪರವಾಗಿದೆ ಅನ್ನೋದಕ್ಕೆ ಸೂಚನೆ ಇದು. ಸೊ ಅಗತ್ಯವೇನು ಪ್ರಶ್ನಿಸಿ ರಾಜ್ಯಪಾಲರ ನಡೆಯೇ ಕೂಡ ಪ್ರಶ್ನಾರ್ಹವಾಗಿದೆ. ರಾಜ್ಯಪಾಲರ ನಡೆಯನ್ನು ಪ್ರಶ್ನಿಸಬೇಕಾಗಿದೆ, ಇದು ಜನತಂತ್ರ ವಿರೋಧಿಯಾದದ್ದು ಅಂತ. ಈಗ ಅಧಿವೇಶನ ಕರೆಯುವ ಅಗತ್ಯ ಏನು ರಾಜ್ಯಪಾಲರು ಪ್ರಶ್ನಿಸಿದ್ದಾರೆ. ಹಾಗಿದ್ದರೆ ರಾಜ್ಯಪಾಲರು ಮತ್ತು ಒಂದು ಸರ್ಕಾರದ ನಡುವಿನ ಸಂಬಂಧ ಏನು? ಸಾಂವಿಧಾನಿಕ ಮುಖ್ಯಸ್ಥರಾದಂಥ ರಾಜ್ಯಪಾಲರು, ಸದನದಲ್ಲಿ ಬಹುಮತ ಇರುವಂಥ ಒಂದು ಸರ್ಕಾರ ಅಧಿವೇಶನ ಕರಿ ಅಂದರೆ ಮುಚ್ಕೊಂಡು ಕರಿಬೇಕಾದ್ದು ರಾಜ್ಯಪಾಲರ ಕೆಲಸ. ಆದರೆ ಇಲ್ಲಿ ನೋಡಿ, ರಾಜ್ಯಪಾಲರ ಅಗತ್ಯ ಏನು? ನಾನು ಕರೆಯಲ್ಲ, ವಿವರಣೆ ಕೊಡಿ. ಅಧಿವೇಶನ ಕರೆಯುವುದಕ್ಕೂ ಅಡ್ಡಗಾಲು ಹಾಕ್ತಾರೆ. ನಿಮಗೆ ಜನತಾಂತ್ರಿಕವಾಗಿ ಗೆಹ್ಲೋತ್ ಅವರಿಗೆ ಬಹುಮತ ಇದ್ದರೆ ಮುಚ್ಕೊಂಡು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾರೆ, ಅವರು ಹೋಗಬೇಕು, ಅದು ಕರೆಕ್ಟ್ ಆದ್ದು. ನಾನು ಅಧಿವೇಶನ ಕರಿತೀನಿ ಅಂದರೆ ಅಲ್ಲಿ ಇವ್ರಿಗೆ ಭಯ ಏನು ಅಂದರೆ, ಅಧಿವೇಶನ ಕರೆದು ಗೆಹ್ಲೋತ್ ಅವರು ವಿಶ್ವಾಸ ಮತವನ್ನು ಪಡೆದರೆ ಮತ್ತೆ 6 ತಿಂಗಳು ಕಾಲ ಅವರು ಮತ್ತೆ ವಿಶ್ವಾಸ ಮತ ಪಡಿಬೇಕಾಗಿಲ್ಲ ಸದನದ್ದು, ಸರ್ಕಾರ ಉಳ್ಕೊಬಿಡುತ್ತೆ. ಸರ್ಕಾರ ಉಳ್ಕೊಬಿಡುತ್ತೆ ಅನ್ನುವ ಭಯಕ್ಕಾಗಿ ರಾಜಸ್ಥಾನದ ರಾಜ್ಯಪಾಲರು ಏಜೆಂಟರಾಗಿ ಹೋಮ್ ಮಿನಿಸ್ಟರ್ ಆದೇಶದಂತೆ ಸೂಚನೆಯಂತೆ ಈ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ಅನುಮಾನನೇ ಇಲ್ಲ. ಸೊ ನೋಡಿ, ಭಾಳ ವಿಧಾನಸಭೆಯ ಅಧಿವೇಶನ ಕರಿಬೇಕಂದ್ರೆ ರಾಜ್ಯಪಾಲರು ರಾಜ್ಯ ಸಚಿವ ಸಂಪುಟ ಕಳುಹಿಸಿದ ಶಿಫಾರಸಿನಲ್ಲಿ ಲೋಪಗಳಿವೆ. ವಾಟ್ ಲೋಪ? ಯಾವಾಗಿನಿಂದ ಅಧಿವೇಶನ ಕರೆಯಬೇಕು ಎಂದು ಸೂಚಿಸಿಲ್ಲ ಮತ್ತು ಅಧಿವೇಶನದ ಕಾರ್ಯಸೂಚಿಯನ್ನು ಲಗತ್ತಿಸಿಲ್ಲ ಎಂದು ರಾಜಭವನ ಗೆಹ್ಲೋತ್ ಅವರಿಗೆ ಶುಕ್ರವಾರ ತಡರಾತ್ರಿ ಬರೆದ ಪತ್ರದಲ್ಲಿ ಹೇಳಿದೆ. ಸೊ ಒಂದು ಅಧಿವೇಶನದ ಕಾರ್ಯಸೂಚಿಯನ್ನು ನಾವು ಕಳಿಸಿದ್ದೇವೆ ಅಂತ ಈಗಾಗಲೇ ಗೆಹ್ಲೋತ್ ಸಚಿವ ಸಂಪುಟದ ಕೆಲವು ಸಚಿವರು ಸ್ಪಷ್ಟಪಡಿಸಿದ್ದಾರೆ ಅಲ್ವಾ? ಸೊ ಯಾವಾಗ ಕರಿಬೇಕು ಅನ್ನೋದನ್ನು ಸಾಧಾರಣವಾಗಿ ಸೂಚನೆ ಕೊಟ್ಟಿರ್ತಾರೆ ಅಂತ ನಾನು ಅಂದ್ಕೊಂಡಿರ್ತೀನಿ. ನನಗದರ ಕಾಪಿ ನನ್ನ ಹತ್ರ ಇಲ್ಲ. ಸೊ ಅನರ್ಹರಾದ ಈ 18 ಶಾಸಕರು ಪ್ಲಸ್ ಒಬ್ಬರು ಪೈಲಟ್ ಇದ್ದಾರೆ, ಅವರ ಎಲ್ಲ ಕೃತ್ಯದ ಹಿಂದೆ BJP ಇದೆ ಅನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ರಾಜ್ಯಪಾಲರಿಗೆ ಆಯ್ಕೆ ಇಲ್ಲ, ಇದು ಒಂದು ಸುದ್ದಿ ಬಾಕ್ಸ್ ಆಫೀಸ್ ಇದೆ. ರಾಜಸ್ಥಾನ ಸಚಿವ ಸಂಪುಟವು ಅಧಿವೇಶನ ನಡೆಸುವಂತೆ ಮಾಡಿರುವ ಶಿಫಾರಸು ಒಪ್ಪಿಕೊಳ್ಳದೆ ರಾಜ್ಯಪಾಲರಿಗೆ ಬೇರೆ ಆಯ್ಕೆಯೇ ಇಲ್ಲ ಎಂದು ಕಾನೂನು ಪರಿಣಿತರು ಅಭಿಪ್ರಾಯಪಟ್ಟಿದ್ದಾರೆ. This a perfect thing. ಸಂವಿಧಾನದಲ್ಲಿ ವಿವರಿಸಿರುವ ಅಧಿಕಾರ ಹಂಚಿಕೆ ಮತ್ತು ರಾಜ್ಯಪಾಲರ ಕರ್ತವ್ಯವನ್ನು ಉಲ್ಲೇಖಿಸಿರುವ ಪರಿಣಿತರು ಸಚಿವ ಸಂಪುಟದ ಸಲಹೆಯನ್ನು ಅನುಸರಿಸುವುದು ರಾಜ್ಯಪಾಲರ ಕರ್ತವ್ಯ. ಇದು ಹೋಮ್ ಮಿನಿಸ್ಟ್ರಿಗೆ ಗೊತ್ತಿಲ್ವಾ? ಯಾವುದೇ ರಾಜ್ಯದ ರಾಜ್ಯಪಾಲರು ನಡೆದುಕೊಳ್ಳುವುದು ಯಾವ ಗೃಹ ಸಚಿವರು ಯಾವ ಸೂಚನೆಯನ್ನು ನೀಡ್ತಾರೆ ಅನ್ನೋದ್ರ ಮೇಲೆ. ಅಂದರೆ ಅಧಿವೇಶನ ಕರೆಯಬೇಡಿ ಅನ್ನುವ ಸೂಚನೆ ರಾಜ್ಯಪಾಲರಿಗೆ ಬಂದ ಸೂಚನೆ ಏನಿದೆ ಅದು ಕೇಂದ್ರ ಗೃಹ ಇಲಾಖೆಯಿಂದ ಬಂದಿರುತ್ತೆ. ಇದಕ್ಕೆ ರೆಸ್ಪಾನ್ಸಿಬಲ್ ಕೇಂದ್ರ ಗೃಹ ಸಚಿವರೇ ಆಗಿರ್ತಾರೆ, ಅವರ ಅಮಿತ್ ಶಾ. ಇಡೀ ಜನತಂತ್ರ ವ್ಯವಸ್ಥೆಯಲ್ಲಿ ರಾಜಕೀಯ ಯಾವ್ಯಾವ ರೀತಿ ಮಾಡ್ತಾರೆ ನೋಡಿ, ಎಲ್ಲ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಗಳನ್ನು ಒಂದೊಂದಾಗಿ ನಾಶಪಡಿಸ್ತಾ ನಾಶಪಡ್ತಾ ಅವರ ಗೋರಿಯನ್ನು ಈ ದೇಶದಲ್ಲಿ ಕಟ್ಟಲಾಗ್ತಾ ಇದೆ ಅನ್ನುವಂಥದ್ದು. ಎಸ್, ರಾಜ್ಯಪಾಲರ ಹುದ್ದೆ ಏನಿದೆ ಆ ಹುದ್ದೆಯ ಗೌರವ ಮೊದಲೇ ಹೋಗಿತ್ತು, ಕಾಂಗ್ರೆಸ್ ಅದನ್ನು ಮುಗಿಸಿತ್ತು ಇಂದಿರಾ ಗಾಂಧಿ ಕಾಲದಲ್ಲೇ. ಇಡೀ ರಾಜ್ಯಪಾಲರು ನಾನು ಹೇಳಿದಾಗ yes, BJP party with difference. ಏನು ಡಿಫರೆನ್ಸ್ ಸ್ವಾಮಿ ನಿಮ್ಮದು ಈ ಹಂತಕ್ಕೆ ಬಂದಿದೆ ಅನ್ನೋದು ಭಾಳ ದುಃಖಕರವಾದ್ದು, ಬೇಸರ ಉಂಟು ಮಾಡುವಂಥದ್ದು ರಾಜಸ್ಥಾನದ ಬೆಳವಣಿಗೆ. ಇದು ಜನತಂತ್ರಕ್ಕೆ ಪೂರಕವಾದ್ದಲ್ಲ ಅಂತ. ಸೊ ಇನ್ನೊಂದು ಲಸಿಕೆ ಪ್ರಯೋಗ ಶುರು, ದೆಹಲಿ ವ್ಯಕ್ತಿಗೆ ಕೋವ್ಯಾಕ್ಸಿನ್ ಅಡ್ಡ ಪರಿಣಾಮ ಕಾಣಿಸಲ್ಲ ಅನ್ನೋಂಥ ಸುದ್ದಿ ಇದೆ. ಇನ್ನೊಂದು ಗ್ರಂಥಿಕೆ ಅಂಗಡಿಯಲ್ಲಿ ಬೆಂಕಿ ಅವಘಡವೋ ಆತ್ಮಹತ್ಯೆಯೋ ತನಿಖೆ ನಡಿಬೇಕು, ಮಾಲೀಕ ಸಚಿವ ದಹನ ಅನ್ನುವ ಸುದ್ದಿ ಇದೆ. ಹೀಗೆ ಪರಿಶಿಷ್ಟ ಜಾತಿಯವರಿಗೂ ಕುಲಪತಿ ಹುದ್ದೆ ಕೊಡಿ ಮುಖ್ಯಮಂತ್ರಿ BSYಗೆ ಪತ್ರ ಬರೆದ ಸಿದ್ದರಾಮಯ್ಯ. ರಾಜ್ಯದ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವ ಮತ್ತು ಖಾಲಿ ಆಗುವ ಕುಲಪತಿಗಳ ಹುದ್ದೆಗಳಿಗೆ ಪರಿಶಿಷ್ಟ ಜಾತಿ ಮತ್ತು ದಮನಿತ ವರ್ಗದ ವಿದ್ವಾಂಸರನ್ನು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ನೇಮಕ ಮಾಡಬೇಕೆಂದು ಸಿದ್ದರಾಮಯ್ಯ ಒತ್ತಾಯ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ. ಎಸ್, ರಾಜಕೀಯ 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 ಅಲ್ವಾ? ಸೊ ಮತ್ತೆ ಪರೀಕ್ಷೆ ಹೆಚ್ಚಳದ ಜೊತೆ ಸೋಂಕಿತರ ಸಂಖ್ಯೆ ಏರಿಕೆಯಾಗಿದೆ. ಕೋವಿಡ್ ಮತ್ತೆ 2267 ಪ್ರಕರಣಗಳು ಪತ್ತೆಯಾಗಿವೆ ಅನ್ನುವ ವರದಿ ಇದೆ. ಸೊ ನಾನು ಇದಕ್ಕಿಂತ ಮೊದಲು ಇನ್ನೊಂದು ಭಾಳ ಮಾತಾಡಬೇಕು, ನಮ್ಮ ಮೆಟ್ರೋಗೆ ಸಂಬಂಧಪಟ್ಟ ಹಾಗೆ 5,000 ಮರಗಳಿಗೆ ಕುತ್ತು ಬರ್ತಾ ಇದೆ ಅನ್ನುವ ಸುದ್ದಿ, ಇದು ಆಘಾತಕಾರಿಯಾದದ್ದು ಅಂತ. ಈಗಲೇ ಬೆಂಗಳೂರು ಹವಾಮಾನ ಸಂಪೂರ್ಣವಾಗಿ ನಾಶ ಆಗೋಗಿದೆ. ಇದರ ಅರಿವು ರಾಜಕಾರಣಿಗಳಿಗೆ ಇಲ್ಲ. ಯಾಕೆಂದರೆ ನಾವೆಲ್ಲ ಬೆಂಗಳೂರಿಗೆ ಬಂದ ಕಾಲದಲ್ಲಿ 80ರ ಘಟಕದಲ್ಲಿ ಇದರಲ್ಲಿ ನಿಜವಾದ ಏರ್ ಕಂಡೀಷನ್ ಸಿಟಿ ಬೆಂಗಳೂರಾಗಿತ್ತು. ಆದರೆ ಇವತ್ತು ಈಗ ಮಳೆಗಾಲದಲ್ಲಿ ನೋಡಿ, ಜುಲೈ ಕಾಲದಲ್ಲೂ ರಾತ್ರಿಯ ತಾಪಮಾನ 23, 24 ಇರ್ತಾ ಇದೆ. ಈ ತಾಪಮಾನ ಇಷ್ಟು ಏರಿಕೆಯಾಗಿದೆ, ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಚಳಿಗಾಲ ಹೊರಟು ಹೋಗಿದೆ ಅಂಥ ಒಂದು ಸ್ಥಿತಿಯಲ್ಲಿದ್ದೀವಿ. ಈಗ ಮತ್ತೆ 5,000 ಮರಗಳಿಗೆ ಕುತ್ತು ಬರುತ್ತೆ ಅನ್ನುವುದು ಬಹಳ ಅಪಾಯಕಾರಿ. ಅದು ಒಂದು ಕಡೆ ಫ್ಲೈಓವರ್ಗಳನ್ನ ನಿರ್ಮಿಸ್ತಾ ಇದ್ದೀರಿ, ಒಂದು ಕಡೆ ಸ್ಟೀಲ್ ಬ್ರಿಡ್ಜ್ಗಳನ್ನ ನಿರ್ಮಿಸ್ತಾ ಇದ್ದೀರಿ, ಕಾಸು ಹೊಡೆಯೋದಕ್ಕೆ ಏನೇನು ಬೇಕು ಎಲ್ಲ ಮಾಡ್ತಿದ್ದೀರಿ. ಮತ್ತೊಂದು ಕಡೆ ಮೆಟ್ರೋ ಹೆಸರಿನಲ್ಲಿ ಮರಗಳ ಮಾರಣ ಹೋಮ ನಡೀತಾ ಇದೆ. ಮರಗಳನ್ನು ನೆಡುವ ಬಗ್ಗೆ ಕನ್ಸರ್ನ್ ಇಲ್ಲ ಮಿನಿಮಮ್ಮು. ಇದು ಬೇಸರವಾದ್ದು. ನನಗೆ ನೆನಪಿದೆ, ಬಂದಾಗ ಜನತಾ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಮರ ನೆಡುವ ಒಂದು ಆಂದೋಲನ ನಡೀತು. ರಾಮಕೃಷ್ಣ ಹೆಗಡೆ ಸರ್ಕಾರ ಇದ್ದಾಗ ಪ್ರತಿ ಏರಿಯಾದಲ್ಲಿ ಅಲ್ಲಿಯ ಕಾರ್ಪೊರೇಟರ್ಗಳು, ಅಲ್ಲಿಯ ಶಾಸಕರು ನಿಂತು ಗಿಡ ನೆಡ್ತಿದ್ರು. ಆ ಕೆಲವು ಮರಗಳು ಇವತ್ತು ಉಳಿದುಕೊಂಡಿವೆ, ಅದನ್ನು ನಾಶಪಡಿಸೋಕೆ ಹೊರಟಿದ್ದೀರಿ. ಇದು ದುಃಖಕರವಾದದ್ದು, ಬೇಸರ ಉಂಟು ಮಾಡುವುದು, ನೋವು ಉಂಟು ಮಾಡುವುದು. ಎಸ್, ಇವತ್ತು ನಾವು ಎಲ್ಲ ಪತ್ರಿಕೆಗಳಲ್ಲಿ ಬಹಳ ಮುಖ್ಯವಾಗಿ ನಮಗೆ ಕಾಣುವ ಇನ್ನೊಂದು ವಿಚಾರ ಇದೆ. ಅದು ಏನು, ರಾಜ್ಯ ಸರ್ಕಾರ ಏನಿದೆ, ರಾಜ್ಯ ಸರ್ಕಾರ ಒಂದು ವರ್ಷ ಮುಗಿಸಿದ ಸಂದರ್ಭದಲ್ಲಿ ಕೊಟ್ಟ ಜಾಹೀರಾತು ಅಂತ. ಸೊ ಈ ಜಾಹೀರಾತುಗಳೇ ಪತ್ರಿಕೆಗಳನ್ನು ಒಂದು ಪೂರ್ಣವಾಗಿ ಆಕ್ರಮಿಸಿವೆ. ಒಂದೊಂದು ಪತ್ರಿಕೆಯಲ್ಲಿ ಕನಿಷ್ಠ 4-5 ಪೇಜ್, 1, 2, 3, 4, 4-5 ಪೇಜ್ಗಳನ್ನು ಕೊಡಲಾಗಿದೆ. ಅಡ್ವರ್ಟೈಸ್ಮೆಂಟ್ ಇದು ಜಾಹೀರಾತು. ಆದರೆ ಜಾಹೀರಾತು ಕೊಟ್ಟವರು ಯಾರು ಅನ್ನೋದು ಇದರಲ್ಲಿ ಇಲ್ಲ. ಸೊ BSY ಸರ್ಕಾರ ಸವಾಲುಗಳ ವರ್ಷ, ಪರಿಹಾರದ ಸ್ಪರ್ಶ. ಸವಾಲುಗಳ ವರ್ಷ, ಪರಿಹಾರದ ಸ್ಪರ್ಶ, ಸಂಭ್ರಮಕ್ಕೆ ವರ್ಷ. ಸಂಭ್ರಮ ಪಡೋದಕ್ಕೆ ಏನಿದೆ ರೀ? ನೋಡಿ, ಕೊರೋನಾ ಸಮರ ಸಮರ್ಥ ಸೇನಾಧಿಪತಿ, ದೇಶದಲ್ಲಿ ಮೆಚ್ಚುಗೆ ಗಳಿಸಿದ ಕೋವಿಡ್ ನಿರ್ವಹಣೆ, ತಳ ಸಮುದಾಯದ ಕಷ್ಟಕ್ಕೆ ಹೆಗಲು ಕೊಟ್ಟ ನಾಯಕ, ದೇಶಕ್ಕೆ ಮಾದರಿಯಾದ ಕರ್ನಾಟಕ, ಬಡವರಿಗೆ ಸೂರು ಯೋಜನೆ ಹಲವಾರು, ಉದ್ಯಮಿಗಳ ರತ್ನಗಂಬಳಿ ಕ್ರಾಂತಿಗೆ ಮುನ್ನುಡಿ, SLC ಪರೀಕ್ಷೆ ಸುಗಮ, ಪ್ರವಾಹದ ವಿರುದ್ಧ ಈಜಿ ಗೆದ್ದ BS Yediyurappa, ಚೈತನ್ಯದ ಚಿಲುಮೆ, ವಿಸ್ಮಯ ವ್ಯಕ್ತಿತ್ವ, ಗುಮ್ಮಟ ನಗರಿಗೂ ವಿಮಾನ, ಗರಿಗೆದರಿತು ಶಿವಮೊಗ್ಗ ವಿಮಾನ ನಿಲ್ದಾಣದ ಕನಸು, ಬೀದರ್ನಿಂದ. ಏನ್ರಿ ಇದು ರಾಮರಾಜ್ಯ ಆಗ್ಬಿಟ್ಟಿದಿಲ್ಲಪ್ಪ ಕರ್ನಾಟಕ. ಇದ್ರ ಮಾತಾಡೋಣ, ಇದ್ರಲ್ಲಿ ಸತ್ಯ ಸುಳ್ಳು ಯಾವುದು ಜನ ತೀರ್ಮಾನ ಮಾಡಬೇಕು, ನನಗೆ ಗೊತ್ತಿಲ್ಲ ಅದು. ಆದರೆ ಇಂತಹ ಸಂದರ್ಭದಲ್ಲಿ, ಇಡೀ ಆರ್ಥಿಕತೆ ಕುಸಿದ ಸಂದರ್ಭದಲ್ಲಿ ಈ ರೀತಿ ಜಾಹೀರಾತು 5-5 ಪೇಜ್ಗಳು ಕೊಡೋದಕ್ಕೆ ಬೇಕಿತ್ತ ಅಂತ. ಸಾಧಾರಣ ಒಂದು ಪೇಜಿಗೆ ಜಾಹೀರಾತು ಪ್ರಮುಖ ಪತ್ರಿಕೆಗಳಿಗೆ ಮಿನಿಮಮ್ ಪರ್ ಪೇಜಿಗೆ ಒಂದು 5-10 ಲಕ್ಷ ರೂಪಾಯಿ ಇರ್ಬೋದೇನೋ ಈಗ. ಅಂದರೆ ಒಂದೊಂದು ಪತ್ರಿಕೆ ಮೇಲೆ ನೀವು ಕನಿಷ್ಠ ಒಂದು 50 ಲಕ್ಷ ರೂಪಾಯಿ ಅಷ್ಟು ಜಾಹೀರಾತು ಕೊಟ್ಟಿದ್ದೀರಿ. ಈ ಜಾಹೀರಾತಿಗೆ ನೀವು ವೆಚ್ಚ ಮಾಡಿರುವ ಹಣ ಕೋಟ್ಯಾಂತರ ರೂಪಾಯಿ. ಆ ಹಣವನ್ನು ನೀವು ಬೇರೆ ರೂಪದಲ್ಲಿ ವ್ಯಯಿಸ್ಬೋದಿತ್ತಲ್ವ? ನೀವು ಒಂದು ವರ್ಷದ ಸಂಭ್ರಮ ಈ ಸರ್ಕಾರಕ್ಕಾದರೆ ಅದರ ನೆನಪಿಗಾಗಿ, ಬಡವರಿಗಾಗಿ ನೀವೇನಾದರೂ ಮಾಡ್ಬೋದಾಗಿತ್ತಲ್ವ? ನೀವು ಸರ್ಕಾರದಿಂದ ಮಾಡೋದು ಬೇರೆ, ಆದರೆ ವೈಯಕ್ತಿಕವಾಗಿ ಇದು ಪಕ್ಷದ ವತಿಯಿಂದ ಸರ್ಕಾರದ ಎಲ್ಲೂ ಕೂಡ ಇಲ್ಲ. ಇದು ಮೋಸ್ಟ್ಲಿ ಖಾಸಗಿಯಾಗಿ ಕೊಟ್ಟಿದ್ದಿರಬೇಕು. ಈ ಜಾಹೀರಾತು ಯೂಸ್ವಲಿ ಜಾಹೀರಾತು ಕೊಟ್ಟವ್ರು ಯಾರು ಅಂತಿರಬೇಕು. ಇದು BJP ಸರ್ಕಾರ ಕೊಟ್ಟಿದ್ದಲ್ಲ, ಪಕ್ಷ ಕೊಟ್ಟಿದ್ದು ಅಂದರೆ ಪಕ್ಷದ ಹೆಸರುಗಳು ಇಲ್ಲ. ಇದೇ ಮೊದಲು ಯು ಸಿ that ನಿಯಮಗಳ ಉಲ್ಲಂಘನೆ ಅಂತಲೇ ನನಗೆ ಅನಿಸುತ್ತೆ ಅಲ್ವಾ? ನೀವು ಜಾಹೀರಾತು ಕೊಟ್ಟವ್ರು ಯಾರು ಅನ್ನುವುದು ಇಲ್ಲವೇ ಇಲ್ಲ ಇಡೀ ಈ ಅಡ್ವರ್ಟೈಸ್ಮೆಂಟ್ನಲ್ಲಿ. ಅದರಿಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟವ್ರು ಯಾರು ಗೊತ್ತಿಲ್ಲ, ಪಕ್ಷದ ವತಿಯಿಂದ ಕೊಟ್ಟಿರ್ಬೋದು ಅನ್ಸ್ಕೋತಾನೆ. ಪಕ್ಷದ ವತಿಯಿಂದ ಕೊಟ್ಟರೆ ಒಂದು ಪಕ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ಅಡ್ವರ್ಟೈಸ್ ಕೊಡುವಷ್ಟು ಹಣ ಇದೆ ಅಂತ ಅರ್ಥ. ಸರ್ಕಾರ ಬಡವಾದರೂ BJP ಪಕ್ಷ ಬಡವಾಗಿಲ್ಲ ಅಂತ ಅರ್ಥ. ಸರ್ಕಾರ ಬಡವಾದರೂ ಕೂಡ BJPಯ ನಾಯಕರುಗಳು ಬಡವರಾಗಿಲ್ಲ ಅನ್ನೋದು ಇದರಿಂದ ಭಾಳ ಸ್ಪಷ್ಟವಾಗುತ್ತೆ. BJP ಪಕ್ಷ ಶ್ರೀಮಂತ ಆಗಿದೆ, BJP ನಾಯಕರುಗಳು ಶ್ರೀಮಂತರಾಗಿದ್ದಾರೆ, ಆದರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಜನರ ಕೈಯಲ್ಲಿ ದುಡ್ಡಿಲ್ಲ, ಕಾರ್ಮಿಕರು, ಬಡವರು, ದಲಿತರು ನೋವು ಅನುಭವಿಸ್ತಿದ್ದಾರೆ. ಆ ಸಂದರ್ಭದಲ್ಲಿ ಹೀಗೆ ಅಡ್ವರ್ಟೈಸ್ಮೆಂಟ್ ಕೊಡುವ ಮೂಲಕ ನೀವ್ಯಾಕೆ ಜಾಹೀರಾತು ನಾಯಕರಾಗೋದಕ್ಕೆ ಹೊರಟಿದ್ದೀರಿ ಯಡಿಯೂರಪ್ಪ? ನೀವು ಜನರ ನಡುವಿನಿಂದ ಬಂದ ನಾಯಕರು. ರೈತರನ್ನು ಒಮ್ಮೆ ತಾವು ಇತಿಹಾಸವನ್ನು, ತಮ್ಮ ಹಳೆಯ ನೆನಪುಗಳನ್ನು ಕೆದಕಿ ನೋಡಿ. ಶಿಕಾರಿಪುರದ ಮೂಲೆಯೊಂದರಲ್ಲಿ ಇದ್ದಂಥ ತಾವು ರಾಜಕೀಯವಾಗಿ ಬೆಳೆದದ್ದು ಒಂದು ವಿಸ್ಮಯ, ಸಾಮಾನ್ಯ ಆದದ್ದಲ್ಲ. ಅದಕ್ಕಾಗಿ ನಿಮಗೆ ಎಲ್ಲರೂ ಗೌರವವನ್ನು ಸಲ್ಲಿಸಲೇಬೇಕು. ಆದರೆ ನಿಮಗೆ ನೀವು ಜಾಹೀರಾತು ನಾಯಕರಾಗಬೇಕಾಗಿತ್ತ, ನೀವು ಜನನಾಯಕರಾಗಬೇಕಾಗಿತ್ತು ಅಲ್ವಾ? ಈ ಸಂದರ್ಭದಲ್ಲಿ ಇಷ್ಟ ಹಣ, ಇದೇ ಹಣವನ್ನು, ಕೋಟ್ಯಾಂತರ ರೂಪಾಯಿ ಹಣವನ್ನು ಪ್ರತ್ಯೇಕವಾಗಿ ತೆಗೆದಿಟ್ಟು ಪಕ್ಷದ ವತಿಯಿಂದನೇ ಅಥವಾ ನಿಮ್ಮ ಹೆಸರಿನಲ್ಲಿ ಬಡವರಿಗೆ ಸಹಾಯ ಮಾಡ್ಬೋದಾಗಿತ್ತಲ್ವ, ಕಾರ್ಮಿಕರಿಗೆ ಸಹಾಯ ಮಾಡ್ಬೋದಾಗಿತ್ತಲ್ವ? ಕೆಲಸ ಕಳೆದುಕೊಂಡು ಬೀದಿಗೆ ಬಂದ ಲಕ್ಷಾಂತರ ಜನ ಕರ್ನಾಟಕದಲ್ಲಿದ್ದಾರಲ್ವ? ಹೋಟೆಲ್ ಕಾರ್ಮಿಕರು ಕೆಲಸ ಇಲ್ಲ, ರೈತರು ಕಷ್ಟದಲ್ಲಿದ್ದಾರೆ. ನಿಮ್ಮ ಈ ಒಂದು ವರ್ಷದ ನೆನಪಿಗಾಗಿ ಅವ್ರಿಗೇನಾದರೂ ವಿಶೇಷ ಕೊಡುಗೆಗಳನ್ನು ಕೊಡ್ಬೋದಾಗಿತ್ತಲ್ಲ ನಿಮ್ಮ ಪಕ್ಷದ ವತಿಯಿಂದ. ಸರ್ಕಾರದ ಕೈಯಲ್ಲಿ ದುಡ್ಡಿಲ್ಲ, I agree for that, ಮಾಡ್ಬೋದಾಗಿತ್ತಲ್ವ? ಜಾಹೀರಾತಿಗಾಗಿ ಇಷ್ಟೊಂದು ವ್ಯಯಿಸುವುದು ಬೇಕಾಗಿತ್ತಾ ಯಡಿಯೂರಪ್ಪನವರೇ? BJPಗೆ ಇದು ಬೇಕಾಗಿತ್ತಾ? ನೀವು ಜನರ ನಡುವಿನಿಂದ ಬಂದವರು ಅಂತ ಹೇಳ್ತೀರಿ, ಜನರ ನೋವಿಗೆ ಸ್ಪಂದಿಸ್ತೀವಿ. ಇವತ್ತಿನ ರಾಜಕಾರಣವೇ ಹಾಗೆ ಅಂತ ನನಗೆ ಅನಿಸುತ್ತೆ. ನೀವು ಮಾತ್ರ ಅಲ್ಲ, ನಾನು ಲಾಸ್ಟು KPCC ಅಧ್ಯಕ್ಷರಾಗಿ ಶಿವಕುಮಾರ್ ಅಧಿಕಾರ ತೆಗೆದುಕೊಂಡಾಗ ಆ ಬೋರ್ಡ್ಗಳು ಈಗಲೂ ಇವೆ. ಪ್ರತಿಜ್ಞಾ ಪ್ರತಿಜ್ಞಾ ಅಂತ ಎಲ್ಲ ಕಡೆ ಬೋರ್ಡ್ ಹಾಕ್ಕೊಂಡು ಈಗಲೂ ಕಾಣುತ್ತೆ. ನೀವು ಬೆಂಗಳೂರಿನ ಹಲವಾರು ರಿಂಗ್ ರೋಡ್ಗಳಲ್ಲಿ ಹೋದರೆ ಆ ಫಲಕಗಳು, ಅಡ್ವರ್ಟೈಸ್ಮೆಂಟ್ಗಳು ಈಗ ಈ ರಾಜಕಾರಣಿಗಳಿಗೆ ಜಾಹೀರಾತು ಹುಚ್ಚು. ಯಾರಿಗೆ ಜಾಹೀರಾತು ಹುಚ್ಚಿರುತ್ತೆ ಗೊತ್ತಾ? ತಮ್ಮ ಮೇಲೆ ನಂಬಿಕೆ ಇಲ್ದಿದ್ದವರಿಗೆ, ಜನರ ಜೊತೆ ನೇರವಾಗಿ ಸಂಪರ್ಕ ಇರುವವರಿಗೆ ಈ ಜಾಹೀರಾತು ಹುಚ್ಚು ಇರಲ್ಲ. ಜಾಹೀರಾತಿನ ಮೂಲಕ ಒಬ್ಬರ ವ್ಯಕ್ತಿತ್ವ ರೂಪುಗೊಳ್ಳಲ್ಲ ಕಣ್ರಿ. ಜಾಹೀರಾತನ್ನು ಜನ ನಂಬಲ್ಲ, ಛೀ ತೂ ಅಂತ ಉಗಿತಾರೆ ಜನ. ಸಾಮಾನ್ಯ ಜನ ಇವತ್ತು ನೋಡಿದ್ರೆ ಅವ್ರಿಗೆ ಗೊತ್ತಿಲ್ಲ, ಒಂದೊಂದು ಪೇಜಿಗೆ 5-10 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಸೊ ಒಂದೊಂದು ಪತ್ರಿಕೆ ಮೇಲೆ ಕೋಟ್ಯಾಂತರ ರೂಪಾಯಿ ಸುರಿದಿದ್ದಾರೆ ಅನ್ನುವುದು ಸಾಮಾನ್ಯ ಜನರಿಗೆ ಗೊತ್ತಿಲ್ಲ. ಯಾಕೆಂದರೆ ಅವರಿಗೆ ಹಸಿವೆ ಇದೆ, ಅವರಿಗೆ ಊಟದ ಸಮಸ್ಯೆ ಇದೆ. ಆ ಬಗ್ಗೆ ತಲೆ ಕಡಿಸಿಕೊಂಡಂಥ ಜನ ಸಮುದಾಯ ಇದು ನೋಡಲ್ಲ. ಆದರೆ ಪತ್ರಿಕೆ ನೋಡುವವರಿಗೆ ಹೇಸಿಗೆ ಹುಟ್ಟುತ್ತೆ. ಇಡೀ ಪತ್ರಿಕೆಯನ್ನು ಕಬಳಿಸ್ಬಿಟ್ಟು ನಿಮ್ಮ ಬಗ್ಗೆ ನೀವು ಬಹುಪರಾಕ್ ಅಂತ ಹೇಳ್ಕೊಳ್ಳೋದು ಇದೆಯಲ್ಲ, ಬಟ್ಟಂಗಿಗಳನ್ನ ಇಟ್ಟುಕೊಂಡು, ಅದು ಅಗತ್ಯ ಇತ್ತ ಅನ್ನೋದು. ಸೊ ಇದೇ ಈ ಸುದ್ದಿ ನನಗೆ ಕರೋನಾ ಸಮರ ಸಮರ್ಥ ಸೇನಾಧಿಪತಿ ಆಯಿತಾ, ದೇಶದಲ್ಲೇ ಮೆಚ್ಚುಗೆ ಗಳಿಸಿದ ಕೋವಿಡ್ ನಿರ್ವಹಣೆ. ನಗು ಬರಲ್ವ ಈಗ? ಯಾವ ಅಧಿಕಾರಿ ಬರೆದು ಕೊಟ್ಟಿದ್ದಾನೆ? ದಿನದಿಂದ ದಿನಕ್ಕೆ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚುತ್ತಾ ಇದೆ, ಕರ್ನಾಟಕದ ಸ್ಥಾನ ಏರ್ತಾ ಇದೆ, ಸಾವಿನ ಸಂಖ್ಯೆ ಏರ್ತಾ ಇದೆ. ಇಂಥ ನೋವಿನಲ್ಲಿರಬೇಕಾದ್ರೆ ನಾವು ನಿಮ್ಮ ಬೆನ್ನು ನೀವು ತಟ್ಕೊಂಡಿದ್ದೀರಲ್ಲ, ಇದನ್ನು ಯಾವುದು ಈ ಕೋವಿಡ್-19ನಿಂದ ಹಸು ನೀಗಿದ ಒಬ್ಬ ಕುಟುಂಬದವರು ಇದನ್ನು ಓದಿದರೆ ಅವರ ಹೃದಯದಲ್ಲಿ ಏನಾಗುತ್ತೆ ಅನ್ನೋ ಆಲೋಚನೆ ಇದೆಯಾ ನಿಮಗೆ? ನೀವು ಈ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ಕೊರೋನಾ ಪೀಡಿತರಾಗಿ ಆಸ್ಪತ್ರೆಗಳಲ್ಲಿ ಬೆಡ್ ಸಿಗದೆ ಸಾಯುವ ಜನರ ಕುಟುಂಬಕ್ಕೆ ಈ ಪತ್ರಿಕೆ ಅಡ್ವರ್ಟೈಸ್ಮೆಂಟ್ ಸಿಕ್ಕಿದ್ರೆ ಅವ್ರು ಏನು ಅಂದ್ಕೋಬಹುದು? ಅವರ ಹೃದಯ ಯಾವ ರೀತಿ ಈ ಸ್ಪಂದಿಸ್ಬೋದು, ಯಾವ ರೀತಿ ಹೇಳ್ಬೋದು? ಯಡಿಯೂರಪ್ಪನವರೇ, ನಿಮ್ಮ ಮೇಲಿರುವ ಗೌರವ ಉಳ್ಕೊಳ್ಳುತ್ತೆ ಅಂದ್ಕೊಂಡಿದ್ದೀರಾ ನೀವು?
ಯೋಚಿಸಿ ಮಾಡಿ. ಈ ಅಡ್ವರ್ಟೈಸ್ಮೆಂಟ್ ಬೇಕಾಗಿತ್ತ? ದೇಶಕ್ಕೆ ಮಾದರಿಯಾದ ಕರ್ನಾಟಕ, ಇದೊಂದು ಸುದ್ದಿ. ಯಾವುದರಲ್ಲಿ ಮಾದರಿ? ಯಾಕೆ ಇಂಥ ಸುಳ್ಳುಗಳ ಮೇಲೆ ನೀವು ಇದು ಮಾಡ್ತೀರಿ? ಸಂಕಟದ ನಡುವೆ ಹಸುವು ನೀಗಿಸಿದ ಸರ್ಕಾರ ಅಲ್ವಾ? ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನೇ ಸರಿಯಾಗಿ ಜಾರಿಗೆ ತಂದಿಲ್ಲ, ಅದನ್ನು ಮುಚ್ಚೋದಕ್ಕೆ ಹೊರಟಿದ್ದೀರಿ. ಹಸಿವು ನಿಮಗೆ ಕಾಡ್ತಾ ಇಲ್ಲ. ರಾಜಕಾರಣಿಗಳಿಗೆ ಯೂಸ್ವಲಿ ಹಸಿವು ಕಾಡಲ್ಲ, ಯಾಕೆಂದರೆ ಅವರು ಆ ಹಸಿವು ಅನ್ನುವುದನ್ನು ಮರೆತು ಬಿಟ್ಟಿರ್ತಾರೆ. ಅವರ ಪ್ರಾರಂಭಿಕ ದಿನಗಳಲ್ಲಿ ಅವರಿಗೆ ಹಸಿವು ಕಾಡಿರ್ಬೋದು, ಯಡಿಯೂರಪ್ಪನವರಿಗಾಗಲಿ, DK ಅವರಿಗಾಗಲಿ, ಇನ್ನೊಬ್ಬರಿಗಾಗಲಿ, ಕಾಂಗ್ರೆಸ್ BJP ಅವರಿಗೆ. ಆದರೆ ಇವತ್ತು ಅವರಿಗೆ ಹೊಟ್ಟೆ ತುಂಬಿದ ಜನ, ಅವರಿಗೆ ಜನರ ನೋವಿನ ನಿಟ್ಟುಸಿರು ಕೇಳಲ್ಲ, ಕಿವಿಗಳು ಕಿವುಡಾಗಿರ್ತವೆ. ಹಸುವು ಹಸಿವು ಅಂತ ಜನರ ಚೀತ್ಕಾರ ಉದ್ಗಾರಗಳು ಏನಿವೆ ಅದು ಅವ್ರ ಕಿವಿಯನ್ನು ತಲುಪಲ್ಲ. ಅಂಥ ಸಂದರ್ಭದಲ್ಲಿ ಮಾತ್ರ ಸಂಕಟದ ನಡುವೆಯೂ ಹಸುವು ನೀಗಿಸಿದ ಸರ್ಕಾರ ಅಂತ ಅಡ್ವರ್ಟೈಸ್ಮೆಂಟ್ ಹಾಕೋಕ್ಕೆ ಸಾಧ್ಯ. ನಿಮ್ಮ ಆತ್ಮಗಳು ಸತ್ತೋದಾಗ ಇಂಥ ಅಡ್ವರ್ಟೈಸ್ಮೆಂಟ್ ಹಾಕೋದಕ್ಕೆ ಸಾಧ್ಯ. ಯಾಕೆಂದರೆ ಹಸಿವು ನೀಗಿಸಿಲ್ಲ, ಜನ ಹಸಿವಿನಿಂದ ಕಂಗೆಡ್ತಿದ್ದಾರೆ ಅನ್ನುವ ಒಂದು ಅರಿವು ನಿಮಗಿದ್ದರೆ ನಿಮ್ಮ ಆತ್ಮವನ್ನು ಕೊಂದುಕೊಂಡು ಈ ರೀತಿ ಅಡ್ವರ್ಟೈಸ್ಮೆಂಟ್ ಹಾಕೋದಕ್ಕೆ ಸಾಧ್ಯ ಇಲ್ಲ. ಹಾಕಿದ್ದೀರಿ ಅಲ್ವಾ? ಯೋಚನೆ ಮಾಡಿ ಇವರೇ ಯಡಿಯೂರಪ್ಪನವರೇ, ನನಗೆ ಗೊತ್ತಿಲ್ಲ. ಇನ್ನು ಪ್ರವಾಹದ ವಿರುದ್ಧ ಈಜಿ ಗೆದ್ದ BS Yediyurappa. ಇವತ್ತು ಕೂಡ ಪ್ರವಾಹಕ್ಕೆ ಯಾರು ಸಿಲುಕಿದ್ದಾರೆ, ಅವರ ಕಷ್ಟ ತೀರಿಲ್ಲ ಅನ್ನೋದು ಗೊತ್ತು. ಅವ್ರಿಗೆ ಮನೆಗಳಿಲ್ಲ, ಬೀದಿಗಳಲ್ಲಿದ್ದಾರೆ. ಪ್ರವಾಹ ಪೀಡಿತರಿಗೆ ಅವರಿಗೆ ಆ ಯೋಜನೆ ಕಟ್ಟಿಕೊಡೋದಕ್ಕೆ ಸರ್ಕಾರದಿಂದ ಹಣನೇ ಬಂದಿಲ್ಲ, ಕೇಂದ್ರ ಸರ್ಕಾರದಿಂದ ಅನ್ನೋದು ಗೊತ್ತು. ಆವಾಗ ಯಡಿಯೂರಪ್ಪನವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಗೊತ್ತು, ದುಡ್ಡಿರಲಿಲ್ಲ ಆ ಸಂದರ್ಭದಲ್ಲೂ ಕೂಡ. ಆದರೆ ಈಗ ಈ ರೀತಿ ಜಾಹೀರಾತುಗಳನ್ನು ಹಾಕಿಕೊಂಡಿದ್ದೀರಿ. ಸೊ ಈ ಜಾಹೀರಾತು ಹುಚ್ಚು ಮತ್ತು ಭ್ರಮೆ ಇದೆಯಲ್ಲ, ಆ ಜಾಹೀರಾತು ಮತ್ತು ಹುಚ್ಚಿನ ಭ್ರಮೆ ಏನಿದೆ ಅದು ನಿಮಗೆ ಒಂದು ಆತ್ಮ ಸಂತೋಷವನ್ನು ಕೊಡ್ಬೋದು. ಸೊ ಈ ಜಾಹೀರಾತು ಮೂಲಕ ಕರ್ನಾಟಕದ ಜನ ಎಲ್ಲ ನನ್ನ ಶ್ಲಾಘಿಸ್ತಾರೆ ಅಂತ ನೀವು ಅಂದ್ಕೊಂಡಿರ್ಬೋದು. ಆದರೆ ಅದು ಸುಳ್ಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಬೇಕಾಗಿರಲಿಲ್ಲ. ರಾಜಕಾರಣಿಗಳು ಜಾಹೀರಾತು ಮೋಹದಿಂದ ಹೊರಗಡೆ ಬರಬೇಕು. ನೀವು ಜನರ ನಡುವಿನ ನಾಯಕರುಗಳಾಗಿ ಬೆಳಿಬೇಕು, ಅಷ್ಟೇ ನಾನು ಹೇಳೋದಕ್ಕೆ ಸಾಧ್ಯ. ಎನಿವೇ, ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ ಇನ್ನೊಂದು ವಿಚಾರದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.